Hello friends, welcome to Abhi Clips YouTube channel. Friends, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಬೇರೆ ವಿಡಿಯೋಗಳ ನೋಟಿಫಿಕೇಷನ್ ಬರಬೇಕಂದ್ರೆ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನೆಂದು ನೋಡೋಣ. ಫ್ರೆಂಡ್ಸ್, ನಿಮಗೆಲ್ಲ ಕಬ್ಬಿನ ಬೆಳೆ ಬೆಳೆಯುವುದು ಗೊತ್ತಿದ್ದೇ ಇದೆ. ಹಾಗೆಯೇ ಅದರಲ್ಲಿ ಕೆಲವೊಂದು ಹುಳುಗಳ ಕಾಟವು ಬಹಳ ಇವೆ. ಹಾಗೆಯೇ ಕೆಲವೊಂದು ಔಷಧಿ ಕಬ್ಬಿಗೆ ಹೊಡೆದರೆ ಒಂದು ಎಕರೆಗೆ 100ರಿಂದ 120 ಟನ್ ವೇಟ್ ಬರುತ್ತೆ ಅಂತ ಹೇಳ್ತಾರೆ. ಹೌದು ಫ್ರೆಂಡ್ಸ್, ವೇಟ್ ಬರುತ್ತೆ. ಆದರೆ ಆ ವೇಟ್ ಬರೀ ಔಷಧಿ ಹೊಡೆದ ಕಾರಣ ಬರುವುದಿಲ್ಲ. ಬದಲಿಗೆ ಇನ್ನು ಕೆಲವು ಕಾರಣಗಳಿಂದ ಕಬ್ಬಿನ ವೇಟ್ ಜಾಸ್ತಿ ಆಗುತ್ತೆ. ಆ ಎಲ್ಲ ಕಾರಣಗಳು ಹಾಗೂ ಏನೇನು ಕ್ರಮಗಳು ಎಂಬುದು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಫ್ರೆಂಡ್ಸ್, ಅವೇನು ಎಂದು ನೋಡೋಣ ಬನ್ನಿ. ಮೊದಲಿಗೆ ನನ್ನ ವಿಡಿಯೋ ನೋಡುವವರಿಗೆ ಧನ್ಯವಾದಗಳು. ಬನ್ನಿ ಫ್ರೆಂಡ್ಸ್, ನಿಮಗೆ ಗೊತ್ತಿರುವ ಹಾಗೆ ಉತ್ತರ ಕರ್ನಾಟಕದಲ್ಲಿ ಕಬ್ಬು ಎಂಬುದು ಬಹಳ ಜನ ಬೆಳೆಯುತ್ತಾರೆ. ಅದು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಕೊಡುತ್ತದೆ ಎಂದು ಎಲ್ಲರೂ ಅದನ್ನು ಬಹಳ ಗ್ರೋ ಮಾಡುತ್ತಾರೆ. ಹಾಗೆ ಕೆಲವೊಂದಿಷ್ಟು ಜನರು ಔಷಧಿ ಹೊಡೆದರೂ ವೇಟ್ ಹೆಚ್ಚಾಗದ ಕಾರಣ ಯಾರಲ್ಲಿಯೂ ಹೇಳದೆ ಸುಮ್ಮನಿರುತ್ತಾರೆ. ಅವರಿಗೆ ಗೊತ್ತಿಲ್ಲ, ಎಣ್ಣೆ ಹೊಡೆದರೆ ಅಂದರೆ ಔಷಧಿ ಹೊಡೆಯುವುದರ ಜೊತೆಗೆ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನು ಪಾಲಿಸಬೇಕು. ಅಂದಾಗೆ ಅಷ್ಟು ವೇಟ್ ಬರುತ್ತೆ ಎಂದು ಬಹಳ ರೈತರಿಗೆ ಈ ವಿಷಯ ಗೊತ್ತಿರುವುದಿಲ್ಲ. ಮೊದಲನೆಯದಾಗಿ, ನಿಮ್ಮ ಕಬ್ಬಿನ ಹೊಲದ ಬೋದುಗಳು ಅಂದರೆ ಸಾಲುಗಳ ಅಂತರ 3ರಿಂದ 4.5 ಫೂಟ್ ಇರುತ್ತದೆ. ಅದನ್ನು ನೀವು 3 ಅಥವಾ 3.5 ಫೂಟ್ ಸಾಲುಗಳನ್ನು ಹಾಕಬೇಕಾಗುತ್ತದೆ. ನಂತರ ಕಬ್ಬಿನ ಬೆಳೆಗಾರರಿಗೆ ನೀರು ಒಂದು ದೊಡ್ಡ ಸಮಸ್ಯೆ ಎನ್ನಬಹುದು. ಹೌದು, ಕಬ್ಬಿನ ಬೆಳೆಗೆ ನೀರು ಬಹಳ ಬೇಕಾಗುತ್ತೆ. ಹಾಗೆಯೇ ಸಾಮಾನ್ಯವಾಗಿ ನಾವೆಲ್ಲ 6 ಅಥವಾ 8 ತಿಂಗಳ ಬೆಳೆಯನ್ನು ಕಟಾವು ಮಾಡಿಸಿ ಫ್ಯಾಕ್ಟ್ರಿಗೆ ಕಳಿಸುತ್ತೇವೆ. ಏಕೆಂದರೆ ನಮ್ಮಲ್ಲಿ ನೀರು ಬಹಳ ಇರುವುದಿಲ್ಲ ಮತ್ತು ಕಬ್ಬಿನ ವೇಟ್ 50ರಿಂದ 70 ಟನ್ ಅಷ್ಟೇ ಬರುತ್ತೆ. ಅದಕ್ಕಾಗಿ ಸಾಲಿನ ಜೊತೆಗೆ ನೀರು ಹಾಗೂ ಬೆಳೆಯು 10ರಿಂದ 12 ತಿಂಗಳವರೆಗೆ ಇಟ್ಟರೆ ಕಬ್ಬಿನ ಗಣಿಕೆ ದಪ್ಪವಾಗುತ್ತದೆ ಹಾಗೂ ಗಣಿಕೆಯ ಉದ್ದ ಹೆಚ್ಚಾಗುತ್ತದೆ. ಆಗ ವೇಟ್ ಜಾಸ್ತಿ ಬರುತ್ತೆ. ಔಷಧಿ ಹಾಕುವುದರಿಂದ ಜೊತೆಗೆ ಒಂದಿಷ್ಟು ತಿಪ್ಪೆ ಗೊಬ್ಬರಗಳನ್ನು ಹಾಕಬೇಕಾಗುತ್ತದೆ. ಈ ಎಲ್ಲ ಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡಿದರೆ ನೀವು ಅಂದುಕೊಂಡಂತೆ ಈಲ್ಡ್ ಅಂದರೆ ಲಾಭ ಬರುತ್ತೆ ಮತ್ತು ವೇಟ್ ಕೂಡ ಜಾಸ್ತಿ ಆಗುತ್ತೆ. ಇದಾಗಿತ್ತು ಫ್ರೆಂಡ್ಸ್, ಕಬ್ಬಿನ ಟನ್ ಹೇಗೆ ಹೆಚ್ಚಿಸುವುದು ಎಂದು. ಹಾಗೆಯೇ ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕಬ್ಬಿನ ಹೊಲಕ್ಕೆ ಗೊನ್ನೆ ಹುಳು ಒಂದು ವಿಷಕಾರಿ ಹಾಗೂ ಅದರ ಕಾಟ ಬಹಳಷ್ಟು ಇದೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಗೊನ್ನೆ ಹುಳುವನ್ನು ಹೇಗೆ ನಾಶ ಮಾಡಬೇಕು, ಹಾಗೆಯೇ ಅದರ ಹಾನಿಯು ಹೇಗೆ ನಿಲ್ಲಿಸಬೇಕು ಎಂಬುದನ್ನು ಹೇಳುತ್ತೇನೆ. ಇಲ್ಲಿಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು.